ಈ ಪ್ರಪಂಚ ಎಷ್ಟು ಬೇಗ ಬದಲಾಗ್ತಿದೆ ಅಲ್ವಾ? ಹಾಗಾದ್ರೆ ಫ್ಯೂಚರ್ಗೆ ರೆಡಿಯಾಗೋದು ಹೇಗೆ? ಬನ್ನಿ, ಮುಂದಿನ ಕೆಲವೇ ನಿಮಿಷಗಳಲ್ಲಿ AI use ಮಾಡಿ ತುಂಬಾನೇ ಇಂಪಾರ್ಟೆಂಟ್ ಸ್ಕಿಲ್ಸ್ಗಳನ್ನ ಎಷ್ಟು ಬೇಗ ಕಲಿಬೋದು ಅಂತ ನೋಡೋಣ. ಯೋಚನೆ ಮಾಡಿ, ಬರೀ 2 ವರ್ಷಗಳಲ್ಲಿ ನಾವು ಕೆಲಸ ಮಾಡೋ ರೀತಿಯೇ ಪೂರ್ತಿಯಾಗಿ ಬದಲಾಗಿರುತ್ತೆ. ನಾವು ಅದಕ್ಕೆಲ್ಲ ರೆಡಿ ಇದೀವಾ? ಗಂಟೆಗಟ್ಟಲೆ ಕೂತು ಓದೋದು, ದೊಡ್ಡ ದೊಡ್ಡ ಕೋರ್ಸ್ಗಳಿಗೆ ಸೇರ್ಕೊಳ್ಳೋದು, ಈ ಹಳೆ ಮೆಥಡ್ಗಳೆಲ್ಲ ಈಗ ತುಂಬ ಸ್ಲೋ ಅನ್ಸುತ್ತೆ, ಅಷ್ಟೊಂದು ಎಫೆಕ್ಟಿವ್ ಕೂಡ ಅಲ್ಲ. ಆದರೆ ಇದಕ್ಕೆ ಒಂದು ಪವರ್ಫುಲ್ ಸೊಲ್ಯೂಷನ್ ಇದೆ ಗೊತ್ತಾ? AI. ಇದು ಈಗ ನಮ್ಮ ಪರ್ಸನಲ್ ಟ್ಯೂಟರ್ ಥರ ಕೆಲಸ ಮಾಡುತ್ತೆ. ನಮ್ಮ ಲರ್ನಿಂಗ್ ಸ್ಪೀಡ್ ಇದೆಯಲ್ಲ, ಅದನ್ನ ಎಷ್ಟೋ ಪಟ್ಟು ಜಾಸ್ತಿ ಮಾಡುತ್ತೆ. ಇದು ಜಸ್ಟ್ ಇನ್ ಟೈಮ್ ಲರ್ನಿಂಗ್ ಅನ್ನೋ ಹೊಸ ಯುಗ. ಸಿಂಪಲ್ ಆಗಿ ಹೇಳೋದಾದ್ರೆ, ನಮಗೆ ಯಾವ ಸ್ಕಿಲ್ ಬೇಕೋ ಅದು ಬೇಕು ಅಂದಾಗ್ಲೇ ತಕ್ಷಣನೇ ಕಲಿಯೋದು. ಸರಿ, ಹಾಗಾದ್ರೆ ಮೊದಲನೇ ಸ್ಕಿಲ್ ಬಗ್ಗೆ ಮಾತಾಡೋಣ, ಕಂಟೆಂಟ್ ಪಾಲಿಶಿಂಗ್. ಅಂದ್ರೆ AI generate ಮಾಡಿದ ಕಂಟೆಂಟ್ಗೆ ಒಂದು ಹ್ಯೂಮನ್ ಟಚ್ ಕೊಟ್ಟು ಅದನ್ನ ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಡೋದು. ಇಲ್ಲಿ ಒಂದು ದೊಡ್ಡ ಬದಲಾವಣೆ ಆಗಿದೆ. ಮೊದಲೆಲ್ಲ AIಗೆ ಸುಮ್ಮನೆ ಪ್ರಶ್ನೆ ಕೇಳ್ತಿದ್ವಿ, ಅಂದ್ರೆ ಪ್ರಾಂಪ್ಟ್ ಮಾಡ್ತಿದ್ವಿ. ಆದ್ರೆ ಈಗ ಅದು ಕೊಟ್ಟ ಉತ್ತರನ ಚೆನ್ನಾಗಿ ಪಾಲಿಶ್ ಮಾಡಿ ಕ್ಯೂರೇಟ್ ಮಾಡೋದು ಮುಖ್ಯ. ಇದೇ ನೋಡಿ ನಿಜವಾದ ಆರ್ಟ್. ಈ ಸ್ಕಿಲ್ ಕಲಿಯೋಕೆ ಮೂರೇ simple steps. First, AI use ಮಾಡಿ ಒಂದು ಆರ್ಟಿಕಲ್ ಬರೆಸಿ. ಸೆಕೆಂಡ್, ಅದರಲ್ಲಿರೋ ರೋಬೋಟ್ ತರಹದ ಒಂಥರ ಡ್ರೈ ಆಗಿರೋ ಲೈನ್ಸ್ಗಳನ್ನ ಕಂಡುಹಿಡಿಯಿರಿ. ಕೊನೆಗೆ ಆ ಲೈನ್ಸ್ಗಳನ್ನ ನಿಮ್ದೇ ಸ್ಟೈಲ್ನಲ್ಲಿ ಒಂದು ಹ್ಯೂಮನ್ ಟಚ್ ಕೊಟ್ಟು ಮತ್ತೆ ಬರೆಯಿರಿ. ಅಷ್ಟೇ. ಈಗ ಎರಡನೇ ಸ್ಕಿಲ್ಗೆ ಬರೋಣ, ನೋ ಕೋಡ್ ಕ್ರಿಯೇಷನ್. ಇದರ ಹೆಸರಲ್ಲೇ ಇದೆ ನೋಡಿ, ಒಂದೇ ಒಂದು ಲೈನ್ ಕೋಡ್ ಬರೆಯದೆ ಪವರ್ಫುಲ್ ಅಪ್ಲಿಕೇಶನ್ಗಳನ್ನ ಬಿಲ್ಡ್ ಮಾಡೋದು. ಅಂದ್ರೆ C++ ಅಥವಾ ಜಾವಾ ತರಹ ಕಷ್ಟದ ಕೋಡಿಂಗ್ ಲ್ಯಾಂಗ್ವೇಜ್ ಕಲಿಯೋ ಅವಶ್ಯಕತೆನೇ ಇಲ್ಲ. ಬದಲಿಗೆ ಸಿಸ್ಟಮ್ನ ಲಾಜಿಕ್ ಅರ್ಥ ಮಾಡ್ಕೋಬೇಕು. ಯಾವ ಬಟನ್ ಕ್ಲಿಕ್ ಮಾಡಿದ್ರೆ ಏನಾಗತ್ತೆ, ಯಾವ ರಿಸಲ್ಟ್ ಬರುತ್ತೆ ಅನ್ನೋ ಸಿಂಪಲ್ ಲಾಜಿಕ್ ಮೇಲೆ ಫೋಕಸ್ ಮಾಡಿದ್ರೆ ಸಾಕು. ಸ್ಟಾರ್ಟ್ ಮಾಡೋಕೆ ಗ್ಲೈಡ್ ಅಥವಾ ಬಬಲ್ ಅಂತ ಪ್ಲಾಟ್ಫಾರ್ಮ್ಗಳಿವೆ. ಅವುಗಳ ಒಂದು ಬಿಗಿನರ್ಸ್ ಟ್ಯುಟೋರಿಯಲ್ ನೋಡಿ. ಆಮೇಲೆ ಒಂದು simple to do list app build ಮಾಡಿ. ಅಷ್ಟಕ್ಕೆ ಸುಮ್ಮನಾಗಬೇಡಿ, ಟ್ಯುಟೋರಿಯಲ್ನಲ್ಲಿ ಹೇಳ್ಕೊಡ್ದ ಒಂದು ಹೊಸ ಫೀಚರ್ ನೀವೇ ಆ್ಯಡ್ ಮಾಡೋಕೆ ಟ್ರೈ ಮಾಡಿ, ಆಗ್ಲೇ ಕಲಿಯೋದು. ಮೂರನೇ ಇಂಪಾರ್ಟೆಂಟ್ ಸ್ಕಿಲ್ retention editing. ಅಂದ್ರೆ ಈಗಿನ ವರ್ಟಿಕಲ್ ವಿಡಿಯೋಗಳಲ್ಲಿ ನೋಡೋರ ಗಮನವನ್ನ ಪ್ರತಿ ಸೆಕೆಂಡ್ ಕೂಡ ಹಿಡಿದಿಟ್ಕೊಳ್ಳೋದು. ನೋಡಿ, ಈಗ ವಿಡಿಯೋ ಎಡಿಟಿಂಗ್ ಅಂದ್ರೆ ಸುಮ್ಮನೆ ವಿಡಿಯೋ ಕಟ್ ಮಾಡಿ ಪೇಸ್ಟ್ ಮಾಡೋದಲ್ಲ. ಬದಲಾಗಿ ಪ್ರತಿ ಸೆಕೆಂಡ್ ಕೂಡ ಜನರಿಗೆ ಬೋರ್ ಆಗದ ಹಾಗೆ ಅವ್ರನ್ನ ಹಿಡಿದಿಟ್ಕೊಳ್ಳೋ ಒಂದು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡೋದು. ಇದನ್ನ ಪ್ರಾಕ್ಟೀಸ್ ಮಾಡೋಕೆ ಒಂದು ಐಡಿಯಾ. ಯಾವುದಾದ್ರೂ ಒಂದು ಫೇಮಸ್ ಪಾಡ್ಕಾಸ್ಟ್ನ 1 ನಿಮಿಷದ ಕ್ಲಿಪ್ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳಿ. ಅದರಲ್ಲಿರೋ ತರಹನೇ ಡೈನಮಿಕ್ ಕ್ಯಾಪ್ಷನ್ಗಳು, ಝೂಮ್ ಎಫೆಕ್ಟ್ಸ್ ಎಲ್ಲಾನೂ ರೀಕ್ರಿಯೇಟ್ ಮಾಡಕ್ ಟ್ರೈ ಮಾಡಿ. ಇದಕ್ಕೋಸ್ಕರ ಬೇಕಾದ್ರೆ ಯೂಟ್ಯೂಬ್ನಲ್ಲಿ ಟ್ಯುಟೋರಿಯಲ್ ಸಿಗುತ್ತೆ, ನೋಡಿ ಕಲಿಬೋದು. ನಾಲ್ಕನೇ ಸ್ಕಿಲ್ the digital product. ಅಂದ್ರೆ ನಿಮ್ಮ ನಾಲೆಜ್ ಮತ್ತೆ ಎಕ್ಸ್ಪರ್ಟೀಸನ್ನ ಬೇರೆಯವರು ಕೊಂಡ್ಕೊಳ್ಳೋ ಥರ ಒಂದು ಡಿಜಿಟಲ್ ಪ್ರಾಡಕ್ಟ್ ಆಗಿ ಪರಿವರ್ತಿಸೋದು.
ಇದಕ್ಕೆಲ್ಲ ದೊಡ್ಡ ದೊಡ್ಡ ಡಿಗ್ರಿ ಬೇಕು ಅಂತೇನಿಲ್ಲ. ಬೇಕಾಗಿರೋದು ಇನ್ಫರ್ಮೇಷನ್ ಆರ್ಕಿಟೆಕ್ಚರ್ ಅನ್ನೋ ಸ್ಕಿಲ್. ಅಂದ್ರೆ ಮಾಹಿತಿನ ನೀಟಾಗಿ ಎಲ್ಲರಿಗೂ ಸುಲಭವಾಗಿ ಅರ್ಥ ಆಗೋ ಥರ ಜೋಡ್ಸೋ ಕಲೆ. ಒಂದು ಪುಸ್ತಕದಲ್ಲಿ ಚಾಪ್ಟರ್ಸ್ ಎಲ್ಲ ಹೇಗೆ ಸರಿಯಾದ ಆರ್ಡರ್ನಲ್ಲಿರುತ್ತೋ ಹಾಗೆ. ಇದನ್ನ ಕಲಿಯೋಕೆ ಬೆಸ್ಟ್ ಸೆಲ್ಲಿಂಗ್ ಟೆಂಪ್ಲೇಟ್ಗಳನ್ನ ನೋಡಿ ಅನಲೈಸ್ ಮಾಡಿ. ನೋಷನ್ ತರಹ ಟೂಲ್ಸ್ಗಳ ಬೇಸಿಕ್ಸ್ ಕಲೀರಿ. ಆಮೇಲೆ ನೀವೇ ಮಾಡ್ಕೊಂಡಿರೋ ಗಜಿಬಿಜಿ ನೋಟ್ಸನ್ನ ಒಂದು ನೀಟಾದ ಆರ್ಗನೈಸ್ಡ್ ಡ್ಯಾಶ್ಬೋರ್ಡ್ ಆಗಿ ಬದಲಾಯಿಸೋಕೆ ಪ್ರಾಕ್ಟೀಸ್ ಮಾಡಿ. ಇನ್ನು ನಮ್ಮ ಐದನೇ ಮತ್ತು ಕೊನೆಯ ಸ್ಕಿಲ್ AI automation. ಇದು ರಿಪೀಟ್ ಆಗ್ತಾ ಇರೋ ಬೋರ್ ಹೊಡ್ಸೋ ಕೆಲಸಗಳನ್ನ ಆಟೋಮ್ಯಾಟಿಕ್ ಆಗಿ ಮಾಡೋದು. ಮ್ಯಾನ್ಯುಯಲ್ ಆಗಿ ಕೆಲಸ ಮಾಡೋದು ಇನ್ ಮುಂದೆ ಬೇಡ. ಈಗಿನ ಪ್ರಪಂಚ ವರ್ಕ್ ಫ್ಲೋ ಆಟೋಮೇಷನ್ ಮೇಲೆ ನಡೀತಾ ಇದೆ. ಅಂದ್ರೆ ಕೆಲ್ಸಗಳು ತಾವಾಗೇ ಆಗೋ ಥರ ಸಿಸ್ಟಮ್ಸ್ಗಳನ್ನ ಕ್ರಿಯೇಟ್ ಮಾಡೋದು. ಝಾಪಿಯರ್ ಅಥವಾ Make.com ತರಹ ಟೂಲ್ಸ್ ಕಲೀರಿ. ಬಿಗಿನರ್ಸ್ಗಾಗಿ ಇರೋ ಒಂದು ಟ್ಯುಟೋರಿಯಲ್ ನೋಡಿ ಸಾಕು. ನಿಮಗೋಸ್ಕರ ಒಂದು ಚಿಕ್ಕ ಪರ್ಸನಲ್ ಆಟೋಮೇಷನ್ ಬಿಲ್ಡ್ ಮಾಡಿ. ಉದಾಹರಣೆಗೆ, ಪ್ರತಿದಿನ ಬೆಳಗ್ಗೆ ನಿಮ್ಮ ಕ್ಯಾಲೆಂಡರ್ ಸಮ್ಮರಿ ನಿಮಗೆ ಇಮೇಲ್ ಆಗೋ ಥರ ಒಂದು ಸಿಸ್ಟಮ್ ಸೆಟ್ ಮಾಡಬಹುದು. ಸರಿ, ಇಷ್ಟೆಲ್ಲ ಸ್ಕಿಲ್ಸ್ ಬಗ್ಗೆ ಮಾತಾಡಿದ್ವಿ. ಆದ್ರೆ ಇದನ್ನೆಲ್ಲ ತುಂಬಾನೇ ಎಫೆಕ್ಟಿವ್ ಆಗಿ ಕಲಿಯೋಕೆ ಇರೋ ಬ್ಲೂ ಪ್ರಿಂಟ್ ಯಾವುದು? ಅದಕ್ಕೆ ಉತ್ತರ ಇಲ್ಲಿದೆ, 70-20-10 ರೂಲ್. ಅಂದ್ರೆ ನಮ್ಮ ಸಮಯದ 70% ಭಾಗವನ್ನ ಆ ಕೆಲಸವನ್ನ ನೇರವಾಗಿ ಮಾಡೋದ್ರಲ್ಲೇ ಕಳಿಬೇಕು. 20% ಸಮಯವನ್ನ ಫೀಡ್ಬ್ಯಾಕ್ಗೋಸ್ಕರ ಮತ್ತು ಉಳಿದ 10% ಸಮಯವನ್ನ ಮಾತ್ರ ಹೊಸ ವಿಷಯ ಕಲಿಯೋಕೆ ಅಥವಾ ಟ್ಯುಟೋರಿಯಲ್ಸ್ ನೋಡೋಕೆ ಬಳಸಬೇಕು. ಅಷ್ಟೇ. ಒಂದು ಮಾತು ನೆನ್ಪಿರ್ಲಿ, ನಿಜವಾದ ಲರ್ನಿಂಗ್ ಅಷ್ಟು ಸುಲಭವಾಗಿ ಬರೋದಿಲ್ಲ. ಆ ಕಷ್ಟ, ಆ ಚಾಲೆಂಜ್ ಇದೆಯಲ್ಲ, ಅಲ್ಲೇ ನಾವು ನಿಜವಾಗ್ಲೂ ಕಲಿಯೋದು, ಬೆಳೆಯೋದು. ಹಾಗಾದ್ರೆ ಇನ್ನೇನ್ ಯೋಚನೆ ಮಾಡ್ತಿದ್ದೀರಾ? ಈ ಐದು ಸ್ಕಿಲ್ಸಲ್ಲಿ ಯಾವುದು ನಿಮ್ಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತೋ ಅದನ್ನ ಒಂದನ್ನ ಪಿಕ್ ಮಾಡಿ. ಇವತ್ತೇ ನಿಮ್ಮ ಲರ್ನಿಂಗ್ ಜರ್ನಿ ಶುರು ಮಾಡಿ. ಯಾಕಂದ್ರೆ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ.